Hi, hello friends, welcome back to my channel. ನಾನು ಶೋಭಾ. ನಾನಿವತ್ತು ಮಾರ್ನಿಂಗ್ ಮಾರ್ನಿಂಗ್ಸಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಇವತ್ತಿನ ವ್ಲಾಗ್ಸಲ್ಲಿ ಮುದ್ದೆ ರೆಸಿಪಿ ಮತ್ತು ಮೊಳಕೆ ಕಟ್ಟಿರೋ ಅಂಥ ಹೆಸರು ಕಾಳು ಸಾರು ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ಎಲ್ಲರಿಗೂ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಕೆಲಸನ ಮುಗಿಸಿ ಇವಾಗ ಊಟ ಕೂಡ ಆಯಿತು. ಊಟ ಆದಮೇಲೆ ಇನ್ನೇನು ಮಲ್ಕೊಳ್ಳೋ ಮುಂಚೆ ನಾನು ಬೆಳಿಗ್ಗೆನೆ ಕಾಳು ನೆನೆಸಿಟ್ಟು ಹೋಗಿದ್ದೆ. ಇವಾಗ ಮಲ್ಕೊಳ್ಳುವಾಗ ಹಾಗೆ ಇಟ್ಟರು ಕೂಡ ಮೊಳಕೆ ಬರುತ್ತೆ, ಮೊಳಕೆ ಬರ್ಸೋಣ ಅಂಥೇಳಿ. ಸೊ ಹಾಗೆ ಈ ಬ್ಲಾಗ್ಸ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಅಲ್ಲಿ ಆಲ್ ಅನ್ನೋ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಮತ್ತು ನಿಮ್ಗೆ ಯಾವ ರೀತಿ ವಿಡಿಯೋ ಆಗುತ್ತೆ ಅಂತ ಹೇಳಿ ಕೂಡ ನನಗೆ ಕಮೆಂಟ್ ಮಾಡ್ಬೋದು. ಸೊ ಕಮೆಂಟ್ ಮಾಡಿ ಫ್ರೆಂಡ್ಸ್ ನಿಮ್ಮ ಅನಿಸಿಕೆಗಳೆಲ್ಲನೂ. ಮತ್ತು ನಮಗೆ ಹಿಂದಿನ ದಿವಸನೇ ನಮ್ಮ ಮನೆಯವರೆಲ್ಲ ಕಾಳುಗಳೆಲ್ಲ ತೊಗೊಂಬಂದಿದ್ರು. ಆ ಕಾಳನ್ನೆಲ್ಲನೂ ನಾನು ಡಬ್ಬ ಎಲ್ಲ ತೊಳೆದು ಇಟ್ಬಿಡ್ತೀನಿ ಖಾಲಿ ಆದ ತಕ್ಷಣ. ಸೊ ಆ ಡಬ್ಬಕ್ಕೆಲ್ಲನೂ ಫಿಲ್ ಮಾಡ್ಕೋತಾ ಇದ್ದೀನಿ. ಹಾಗೆ ಹೆಸರು ಕಾಳು ಕೂಡ ಸ್ವಲ್ಪ ಡಬ್ಬಕ್ಕೆ ಹಾಕಿ ಇನ್ನು ಸ್ವಲ್ಪ ಮಾತ್ರ ಸೊ ನೆನೆ ಹಾಕ್ತಾಯಿದ್ದೀನಿ. ಕ್ಲೀನಾಗಿ ಎರಡು ಸರಿ ವಾಶ್ ಮಾಡಿ. ಹೆಸರು ಕಾಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬ ತಂಪು ಕೂಡ. ಸೊ ವೆಯ್ಟ್ ಲಾಸ್ ಮಾಡೋರು ಮೊಳಕೆ ಕಟ್ಟಿ ತುಂಬಾ ಯೂಸ್ ಮಾಡ್ತಾರೆ. ಅದನ್ನು ಮೊಳಕೆ ಕಟ್ಟಿ ಸಲಾಡ್ ರೀತಿ ಮಾಡ್ಕೊಂಡು ತಿಂದರೂ ಕೂಡ ನಮ್ಮ ವೆಯ್ಟ್ ಲಾಸ್ ತುಂಬಾ ಫಾಸ್ಟಾಗಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ಇನ್ನೂ ಟ್ರೈ ಮಾಡಿಲ್ಲ, ಸೊ ನಾನು ಕೂಡ ಟ್ರೈ ಮಾಡಬೇಕು. ಸೊ ಹಾಗೆ ಇವತ್ತು ಕ್ಲೀನಾಗಿ ವಾಶ್ ಮಾಡಿ ನೆನ್ಸಕ್ಕಂತೇಳಿ ಎತ್ತಿಟ್ಟು ಮತ್ತು ಅಂಗಡಿಗೆ ಹೋಗಬೇಕು. ಟೀ ಕೂಡ ಇಟ್ಟಿದ್ದೀನಿ. ಸೊ ನನ್ನ ಡೈಲಿ ರುಟೀನ್ಗಳು ಸೊ ಈ ರೀತಿಯಾಗಿ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಮನೆಯಲ್ಲೂ ಕೆಲಸ ಇರುತ್ತೆ, ಹಾಗೆ ಅಂಗಡಿಯಲ್ಲೂ ಕೂಡ ತುಂಬಾ ಕೆಲಸಗಳು ಇರುತ್ತೆ. ಸೊ ಎಲ್ಲ ಕೆಲಸ ನಿಭಾಯಿಸ್ಕೊಂಡು ಫಸ್ಟೇ ಒಂದು ದಿವಸ ಮುಂಚೆನೇ ಎಲ್ಲ ಅಡುಗೆಗೆ ಏನೇನು ಬೇಕಾಗ್ಬೋದು, ಏನು ಅಡುಗೆ ಮಾಡ್ಕೋಬೋದು ಅಂತ ಫಸ್ಟೇ ಪ್ಲ್ಯಾನ್ ಮಾಡ್ಕೋತೀನಿ. ನೋಡಿ, ಹೆಸರು ಕಾಳು ಮೊಳಕೆ ಕಟ್ಟೋಕಂಥೇಳಿ ಇಟ್ಟಿದ್ದೀನಿ. ಇದನ್ನು ಇವಾಗ ಒಂದು ಕಾಟನ್ ಬಟ್ಟೆಯಲ್ಲಿ ಸೊ ಕಟ್ಟಿಕ್ತೀನಿ. ಬೆಳಿಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ನಾಳೆ ಇದರದ್ದು ಸಾರು ಮಾಡೋಣ ಅಂಥೇಳಿ ಕಟ್ಟಿದ್ದೀನಿ. ಸೊ ನಾಳೆ ಕೂಡ ವಿಡಿಯೋ ನಾನು ಕಂಟಿನ್ಯೂ ಮಾಡ್ತೀನಿ. ಈ ರೀತಿ ಇದ್ದಾಗ ಇದನ್ನು ನೀಟಾಗಿ ಸೊ ಈ ರೀತಿ ಒಂದು ಕಾಟನ್ ಬಟ್ಟೆಯಲ್ಲಿ ಪಟ್ನ ಕಟ್ಟಿಟ್ಟರೆ ಬೆಳಿಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ಮೊಳಕೆ, ಒಂದೇ ದಿವ್ಸಕ್ಕೆ ಮೊಳಕೆ ಬಂದುಬಿಡುತ್ತೆ ಹೆಸರು ಕಾಳು. ಓಕೆ ನೋಡಿ, ಈ ಥರ ಟೈಟಾಗಿ ಕಟ್ಟಿ ಸೊ ಇದೇ ಪಾತ್ರೆಯಲ್ಲಿ ಹಾಗೆ ಎತ್ತಿಟ್ಬಿಡ್ತೀನಿ ನಾನು. ಮತ್ತು ನಾಳೆ ತೋರಿಸ್ತೀನಿ ನಾನು ಎಷ್ಟೆಷ್ಟು ಮೊಳಕೆ ಬಂದಿದೆ ಅಂಥೇಳಿ. ಮತ್ತು ನಾಳೆ ತೋರಿಸ್ತೀನಿ ಫ್ರೆಂಡ್ಸ್ ಯಾವ ರೀತಿ ಮೊಳಕೆ ಬಂತು ಮತ್ತು ಯಾವ ರೀತಿ ನಾನು ಅದರದ್ದು ಸಾರನ್ನ ಮಾಡ್ಕೋತೀನಿ ಅಂಥೇಳಿ. ಸೊ ಬನ್ನಿ, ಮತ್ತೆ ನಾಳೆ ಈ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸ್ಟಾರ್ಟ್. ಇಟ್ಕೊ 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 ಇಟ್ಕೊ. ಅಯ್ಯೋ.
ಪೂಜೆ ಆಯಿತು ಫ್ರೆಂಡ್ಸ್. ಇವಾಗ ಅಂಗಡಿಯಿಂದ ಬಂದು ಪೂಜೆ ಮುಗಿಸ್ದೆ. ಇವತ್ತು ಸೋಮವಾರ. ಸೋಮವಾರ ಅಂದರೆ 2 ದಿವಸ, ಭಾನುವಾರನೂ ನಿನ್ನೆ ಅರ್ಧ ವ್ಲಾಗ್ಸ್ ಮಾಡಿ, ಸೊ ಇವತ್ತು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪೂಜೆ ಮುಗೀತು, ಇವಾಗ ಅಡುಗೆ ಮಾಡ್ಕೋತಾ ಇದ್ದೀನಿ. ಸೊ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ ಅವಾಗೇ. ಬರ್ತಾನೆ ಫಸ್ಟ್ ಕಿಚನ್ ಕ್ಲೀನಿಂಗ್ ಮಾಡಿಬಿಡ್ತೀವಿ. ಸೊ ಇವಾಗ ಅಡುಗೆ ಅಂದರೆ ರೈಸ್ ಇದೆ, ಮೊಳಕೆ ಕಟ್ಟಿದ್ನಲ್ವ ನಿನ್ನೆ, ನೋಡಿ ಯಾವ ಥರ ಬಂದಿದೆ ಅಂತ ಹೇಳಿ. ಎಷ್ಟೆಷ್ಟು ಉದ್ದ ಮೊಳಕೆಗಳು ಬಂದಿದೆ ತೋರಿಸಿ. ಜಸ್ಟ್ ಒಂದು ದಿವಸ ಆದರೆ ಸಾಕು ಮೊಳಕೆ ಬರೋದಕ್ಕೆ. ನೋಡಿ ಎಷ್ಟು ಉದ್ದುದ್ದ ಮೊಳಕೆ ಬಂದಿದೆ. ಎಲ್ಲನೂ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಬನ್ನಿ ಇವಾಗ ಸಾರು ರೆಡಿ ಮಾಡಿಕೊಂಡು ಫಸ್ಟು ಸಾರಿಗೆ ಇಟ್ಬಿಡ್ತೀನಿ. ನೋಡಿ ಹುಳಿ ಸಾರು ಮಾಡೋದಕ್ಕೆ ನಾನು ಇವಾಗ ಮೊಳಕೆ ಕಟ್ಟಿದಂಥ ಹೆಸರು ಕಾಳು ಮತ್ತು 2 ಆಲೂಗಡ್ಡೆ ದಪ್ಪ ದಪ್ಪ ಪೀಸನ್ನ ಹೆಚ್ಕೊಂಡಿದ್ದೀನಿ. ಇಲ್ಲಿ ಮಸಾಲೆಗೆ ಒಂದು 4-5 ಟೊಮಾಟೊ ಚಿಕ್ಕ ಚಿಕ್ಕದಾಗಿತ್ತು, ಅದಕ್ಕೋಸ್ಕರ 4-5 ಟೊಮಾಟೊ, ಸ್ವಲ್ಪ ಶುಂಠಿ, ಸ್ವಲ್ಪ ಸೋಂಪು ಮತ್ತು ಕೊಬ್ಬರಿ, ಬೆಳ್ಳುಳ್ಳಿ, ಕೊತ್ತಂಬರಿ. ಇಲ್ಲಿ ನಾನು ಹಾಕಿರುವಂಥ ಧನಿಯಾ, ಕಡಲೆಪಪ್ಪು, ಚಕ್ಕೆ, ಲವಂಗ, ಕಸೂರಿ ಮೆಥಿ ಸ್ವಲ್ಪ ಇದ್ದರೆ ಹಾಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಬೋದು. ಮತ್ತು ಅರಿಶಿನ ಪುಡಿ ಒಂದು ಸ್ವಲ್ಪ, ಗರಂ ಮಸಾಲ ಒಂದು ಸ್ವಲ್ಪ, ಮತ್ತು ಒಂದೇ ಒಂದು ಚಿಕ್ಕ ದಪ್ಪ ಈರುಳ್ಳಿ ಒಂದು ಪೀಸ್ ಹಾಕ್ಕೊಂಡಿದ್ದೀನಿ. ಸೊ ಇದೆಲ್ಲ ಹಾಕಿ ಮಿಕ್ಸಿ ಜಾರ್ಗೆ ಫಸ್ಟು ರುಬ್ಕೊಬರ್ತೀನಿ. ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತೀನಿ. ಮಸಾಲೆ ರುಬ್ಬಿದ್ದಾಯಿತು. ಇಲ್ಲಿ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಎಣ್ಣೆ ಏನು ಜಾಸ್ತಿ ಬೇಡ ನೋಡಿ, ಇಷ್ಟೇ ಇಷ್ಟು ಎಣ್ಣೆ. ಇವಾಗ ಕಟ್ ಮಾಡಿರೋಂಥ ಈರುಳ್ಳಿ, ಸಾಸಿವೆ, ಜೀರಿಗೆ. ಎಣ್ಣೆ ಚೆನ್ನಾಗಿ ಕಾದಿದೆ. ಸೊ ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗಿದೆ. ಇವಾಗ ಅಚ್ಕಾರದ ಪುಡಿ ಒಳ್ಳೆ ಕಲರ್ ಬರೋದಕ್ಕೋಸ್ಕರ ಅಚ್ಕಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಇದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ರುಬ್ಬಿರೋಂಥ ಮಸಾಲೆ ಸೇರಿಸ್ಕೊಡ್ತೀನಿ ಫಸ್ಟು. ಯಾಕಂದರೆ ಎಲ್ಲ ಹಸಿದೇ ರುಬ್ಬಿರೋದಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ ಫಸ್ಟ್ ಮಸಾಲೆನ. ನೋಡಿ ಮಸಾಲೆ ಎಣ್ಣೆ ತೇಲೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಕಾಳು, ಆಲೂಗಡ್ಡೆ ಎಲ್ಲ ಹಾಕ್ಕೊಳ್ಳೋಣ. ನೀವು ಬೇಕಂದರೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೋಬೋದು, ಹುಳಿ ಸಾರಾಗತ್ತೆ. ಯಾಕಂದರೆ ನಮ್ಮ ಮನೆಯಲ್ಲಿ ಜಾಸ್ತಿ ಹುಳಿ ತಿನ್ನಲ್ಲ, ಮತ್ತು ನಾಟಿ ಟೊಮಾಟೊ ಹಾಕಿರೋದ್ರಿಂದ ಹುಳಿ ಇದೆ ಅದು. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಆಯಿತು, ಮಸಾಲೆ ಎಲ್ಲ ಹಾಕಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಜಾರ್ ತೊಳೆದು ಅದೇ ನೀರು ಸೇರಿಸ್ಕೊತೀನಿ.
ನೀರು ಸಾರಿಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಆಯಿತು. ಬೇರೆ ಏನು ಮಸಾಲೆ, ಏನು ಸಾಂಬಾರು ಪುಡಿ ಅದೆಲ್ಲ ಏನು ಹಾಕ್ತಾಯಿಲ್ಲ. ನೀವು ಬೇಕಾದರೆ ಸಾಂಬಾರು ಪುಡಿ ಹಾಕ್ಕೋಬೋದು. ನೋಡಿ, ಇದು ಗಟ್ಟಿಗಾಗಲಿ ಅಂತ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ ನಾನು. ಸೊ ಮುದ್ದೆ ಮೇಲೆಲ್ಲ ಚೆನ್ನಾಗಿರುತ್ತೆ. ಹಾಗೆ ಒಂದು ಮುದ್ದೆ ಕೂಡ ಮಾಡ್ಕೋತೀನಿ ಇವಾಗ ನನಗೆ ಅಂಥೇಳಿ. ಮಕ್ಕಳಿಗೆ ಅನ್ನ ಕೂಡ ಇದೆ, ಬೆಳಿಗ್ಗೆ ರೈಸ್ ಹಾಗೆ ಇದೆ. ಸೊ ರೈಸ್ ಆಗುತ್ತೆ ಮತ್ತು ನನಗಂಥೇಳಿ ಮುದ್ದೆ ಮಾಡ್ಕೊಳ್ಳೋಣ ಬನ್ನಿ. ಫಸ್ಟ್ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ವಿಜಲ್ ಆದರೆ ಸಾಕು ಫ್ರೆಂಡ್ಸ್, ಒಂದೇ ಒಂದು ವಿಜಲ್ ಚೆನ್ನಾಗಿ ಬೆಂದೋಗುತ್ತೆ. ಮಾಡ್ಕೊಳ್ಳೋಣ ಅಂತೇಳಿ ಮುದ್ದೆಗಿಟ್ಟಿದ್ದೀನಿ. ನೋಡಿ, ಈ ಗ್ಲಾಸಿಂದ ನಾನು 1.25 ನೀರು ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಗ್ಲಾಸ್ಗಿಂತ ಕಡಿಮೆ ರಾಗಿ ಹಿಟ್ಟು ತಗೊಂಡಿದ್ದೀನಿ. ಮತ್ತು ಸ್ವಲ್ಪ ಅನ್ನ ಕೂಡ ಹಾಕಿದ್ದೀನಿ ಬೆಳಿಗ್ಗೆದು. ಸೊ ಇವಾಗ ಹಿಟ್ಟು ಹಾಕ್ಕೋತಾ ಇದ್ದೀನಿ. ನೀರು ಚೆನ್ನಾಗಿ ಕುದಾದ್ಮೇಲೆ ಹಿಟ್ಟು ಹಾಕ್ಕೋಬೇಕು. ಈ ಥರ ಕರೆಕ್ಟಾಗಿ ಮೆಜರ್ಮೆಂಟ್ ಇದ್ದರೆ ಚೆನ್ನಾಗಿ ಒಳ್ಳೆ ಮುದ್ದೆ ಆಗುತ್ತೆ. ಸೊ ಇವಾಗ ಚೆನ್ನಾಗಿ ತಿರ್ಗಿಸ್ಕೋತೀನಿ ಇದನ್ನು. ನಾನು ಯಾವುದೇ ಮುದ್ದೆ ಕೋಲು ಇಟ್ಕೊಂಡಿಲ್ಲ, ಚಪಾತಿ ಏನು ಮಾಡ್ತೀನೋ ಸೊ ಅದೇ ಕೋಲಿಂದ ಗ್ಯಾಸ್ ಕಡಿಮೆ ಉರಿ ಮಾಡ್ಕೋಬೇಕು. ನೋಡಿ, ಇವಾಗ ಚೆನ್ನಾಗಿ ಕಲಿಸ್ಕೋತೀನಿ ಮುದ್ದೆನ. ಸಣ್ಣ ಉರಿಯಲ್ಲಿನೇ ಕಲಿಸ್ಕೋಬೇಕು. ನೋಡಿ, ಕರೆಕ್ಟಾಗಿ ನೀರಾಗುತ್ತೆ. ಇನ್ನೊಂಚೂರು ಏನಾದ್ರು ನೀರು ಕಡಿಮೆ ಆದರೆ ಸೊ ಇಲ್ಲೇ ನಾನು ಬಿಸಿನೀರು ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಸ್ವಲ್ಪ ಬಿಸಿನೀರು ಹಾಕೋತೀನಿ. ನೀರು ಆಕಸ್ಮಾತ್ವಾಗಿ ಕಡಿಮೆ ಆದರೆ ಮಾತ್ರ. ಮುದ್ದೆ ಗಂಟುಗಳಿಲ್ದಿರೆ ಚೆನ್ನಾಗಿ ಕಲಸಿ ಒಂದು ಪ್ಲೇಟ್ ಮುಚ್ಚಿ ಒಂದು 2 ನಿಮಿಷ ಇಟ್ಕೊಂಡ್ರೆ ಸಾಕು, ಚೆನ್ನಾಗಿ ಮುದ್ದೆ ಬೆಂದಿರುತ್ತೆ. ಕೆಲವರು ಹಾಗೆ ನೀರಲ್ಲಿ ಹಾಕಿ ಬೇಯಿಸ್ಬಿಟ್ಟು ಆಮೇಲೆ ತಿರ್ಗಿಸ್ತಾರೆ. ನಾನು ಇದೇ ರೀತಿ ಮಾಡ್ಕೋತೀನಿ ಆದಷ್ಟು, ಯಾಕಂದರೆ ನಮ್ಗೆ ಯಾವ ರೀತಿ ಬರುತ್ತೋ ಅದನ್ನು ಮಾಡ್ಕೊಂಡ್ರೆ ಬೆಟ್ರ್ ಅಲ್ವಾ. ನೋಡಿ ಫ್ರೆಂಡ್ಸ್, ಮುದ್ದೆ ಕೂಡ ಆಯಿತು. ನೋಡಿ, ಒಂದು ಪ್ಲೇಟಲ್ಲಿ ಹಾಕಿ, ತುಂಬಾ ಬಿಸಿ ಇರುತ್ತೆ, ಒಂದು ಸ್ವಲ್ಪ ನೀರು ಹಾಕಿ ಸೊ ಈ ರೀತಿ ಇಟ್ಟರೆ ಸೊ ತುಂಬಾ ಬಿಸಿ ಇದೆ, ಮುದ್ದೆ ರೆಡಿ ಆಯಿತು. 2 ಮುದ್ದೆ ಮಾಡ್ಕೊಂಡಿದ್ದೀನಿ ನಾನು. ಸ್ವಲ್ಪ ತುಂಬ ಬಿಸಿ ಇರುತ್ತೆ, ಹುಷಾರಾಗಿ ಕಟ್ಟಬೇಕು ಮುದ್ದೆ, ಇಲ್ಲ ಕೈಯೆಲ್ಲ ಸುಟ್ಟೋಗುತ್ತೆ.
ಮುದ್ದೆ ಈ ರೀತಿ ಇರುತ್ತಲ್ವ ಪ್ಲೇಟಲ್ಲಿ, ನೋಡಿ ಎಷ್ಟೇ ಬಿಸಿ ಇರುತ್ತೆ ಆದಷ್ಟು. ಸೊ ಈ ರೀತಿ ಉಂಡೆ ಮಾಡಿಕೊಂಡ್ರೆ ಸಾಕು, ಕೈಲಿ ತಗೋಬಾರ್ದು, ಸುಮ್ಮನೆ ಒಂದು ಪ್ಲೇಟಲ್ಲಿ ತಗೊಂಡು ಸೊ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆ ಮುದ್ದೆ ರೆಡಿಯಾಗುತ್ತೆ. ವಾವ್, ಸೂಪರ್ ಆಗಿರುವಂಥ ಎರಡು ಮುದ್ದೆ ನೋಡ್ಬೋದು ಫ್ರೆಂಡ್ಸ್. ಕಾಳು ಸಾರು ರೆಡಿ ಆಯಿತು, ಸೂಪರ್ ಆಗಿದೆ ಕಾಳು ಸಾರು ಮಾತ್ರ ಗಟ್ಟಿಯಾಗಿ ನೋಡಿ. ಪೂರ್ತಿ ತಣ್ಣಗಾದ್ಮೇಲೆ ಇಳಿಸಿದ್ದು ನಾನು. ಸೊ ಇವಾಗ ಚಳಿಗೆ ಬಿಸಿ ಬಿಸಿ ಮುದ್ದೆ ಮತ್ತು ಹುಳಿ ಸಾರು, ಕಾಳು ಹುಳಿ ಸಾರು ಮಾಡಿದ್ರೆ ಹೆಂಗಿರುತ್ತೆ ಗೊತ್ತಾ, ತುಪ್ಪ ಹಾಕೊಂಡು ತಿಂತಾಯಿದ್ರೆ ಸೊ ಅದನ್ನೇ ತಿನ್ನಬೇಕು ಅನಿಸುತ್ತೆ. ನೋಡಿ ಸ್ವಲ್ಪ ಸ್ವಲ್ಪ ತುಪ್ಪನ ಹಾಕೋತೀನಿ, ಸೂಪರಾಗಿರುತ್ತೆ ನೋಡಿ, ಎಷ್ಟು ಸಾಫ್ಟಾಗಿರುವಂಥ ಸೂಪರಾಗಿದೆ. ಸೊ ಈ ರೀತಿ ನೋಡಿ, ಯಾರಿಗಿಷ್ಟ ಆಗಲ್ಲ ರೀ, ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಥರ ಸಾರು. ಸೊ ನೋಡ್ಬೋದು ಫ್ರೆಂಡ್ಸ್, ಮುದ್ದೆ ಮತ್ತು ಕಾಳು ಸಾರು, ಅಂದರೆ ಮೊಳಕೆ ಕಟ್ಟಿದ ಕಾಳು ಸಾರು ಸೂಪರಾಗಿದೆ, ಟೇಸ್ಟ್ ಮಾತ್ರ ಅಮೇಝಿಂಗ್ ಆಗಿದೆ. ಸೊ ಈ ರೀತಿ ಮಾಡ್ಕೊಳ್ಳಿ ನೀವು ನಿಮ್ಮ ಮನೆಯಲ್ಲಿ. ಸೊ ಬಿಸಿ ಬಿಸಿ ಸಾರೊಂದಿಗೆ ಮುದ್ದೆ ತಿಂದರೆ ಆಹಾ ಅನಿಸುತ್ತೆ, ತಿನ್ನೋರಿಗೆ ಗೊತ್ತು. ಸೊ ನನಗಂತೂ ಮುದ್ದೆ ಅಂದರೆ ನನಗಂತೂ ತುಂಬಾ ಇಷ್ಟ. ಸೊ ಇವಾಗ ನಾನು ಒಂದು ಮುದ್ದೆ ತಿಂದು ನಮ್ಮ ಮನೆಯವ್ರಿಗೆ ಒಂದು ಮುದ್ದೆ ಎತ್ತಿಕ್ತೀನಿ. ಇವಾಗ ಅವರು ಬರ್ತಾರೆ. ಸೊ ಬಿಸಿ ಬಿಸಿ ಮುದ್ದೆನ ಊಟ ಮಾಡೋಣ ಬನ್ನಿ. ಸೊ ನೀವು ಬನ್ನಿ ನಮ್ಮ ಮನೆಗೆ ಮುದ್ದೆ ತಿನ್ನೋದಕ್ಕೆ. ಮಿಕ್ಕಿಸ್ಕೊಂಡಿದ್ದೀನಿ ನಾನು, ನಾಳೆಗೆ ಮಾಡ್ಕೊಳ್ಳೋಣ ಅಂಥೇಳಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಹುಳಿ ಸಾರು ಕಾಳು ಸಾರು ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಮತ್ತು ಮುದ್ದೆ ಕೂಡ ತೋರಿಸಿದ್ದೀನಿ. ಸೊ ನೀವು ನಿಮ್ಮ ಮನೇಲಿ ಗೊತ್ತಿಲ್ಲದೆ ಇರೋರು, ಮಾಡೋಕ್ಕೆ ಬರದೇ ಇರೋರು ಕೂಡ ಮುದ್ದೆನ ಮಾಡ್ಕೊತೀನಿ. ಈಸಿಯಾಗಿ ಮಾಡ್ಕೋಬೋದು ಕಡಾಯಲ್ಲಿ, ತುಂಬಾ ಸುಲಭವಾಗಿ. ನನಗೂ ಕೂಡ ಫಸ್ಟ್ ಬರ್ತಾನೆ ಇರಲಿಲ್ಲ, ಏನಾದರೂ ಒಂದು ಗಟ್ಟಿಯಾಗಿ ಬಿಡೋದು, ಇಲ್ಲ ತುಂಬ ನೀರು ಹಾಕ್ಬಿಡೋದು, ಆ ಥರ ಮಾಡ್ತಾಯಿದ್ದೆ. ಬಟ್ ನಾನು ಯೂಟ್ಯೂಬಲ್ಲಿ ನೋಡಿ ಸೊ ಕಲ್ತ್ಕೊಂಡಿದ್ದೀನಿ. ಇವಾಗೆಲ್ಲ ಅಡುಗೆನೂ ಒಂದು ಸ್ವಲ್ಪ ಮಟ್ಟಿಗೆ ಬರುತ್ತೆ, ಎಲ್ಲನೂ ಬರುತ್ತೆ. ಬಟ್ ಗೊತ್ತಿಲ್ಲದಿರೋ ಅಡುಗೆ ಮಾತ್ರ ಟ್ರೈ ಮಾಡೋಕ್ಕೆ ಹೋಗಲ್ಲ, ವೇಸ್ಟ್ ಮಾಡೋದು ಬೇಡ ಅಂಥೇಳಿ. ಗೊತ್ತಿರೋ ಅಡುಗೆನ ಮಾತ್ರ ತುಂಬ ಚೆನ್ನಾಗಿ ಮಾಡ್ತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ಸ್ನ ನಾನು ಸೊ ಈ ಅಡುಗೆ ಒಂದಿಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ನಾಳೆ ಇನ್ನೊಂದು ರೆಸಿಪಿ ಜೊತೆ, ಸೊ ಡೈಲಿ ರುಟೀನ್ ಜೊತೆ ಸಿಗ್ತೀನಿ. ಸೊ ಈ ಚಾನಲ್ಗೆ ಎಲ್ಲರಿಗೂ, ಈ ಚಾನಲ್ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ವಿಡಿಯೋ ಏನಾರ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಇನ್ನೂ ಬೇರೆ ಬೇರೆ ಥರ ವಿಡಿಯೋಸ್ ಮಾಡಬೇಕು ಅಂಥೇಳಿ ತುಂಬಾ ಆಸೆ ಆಗುತ್ತೆ. ಸೊ ನಾನು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟೆ ಅಂದರೆ ತುಂಬಾ ಮೂಡ್ ಆಫ್ ಆಗಿಬಿಡುತ್ತೆ ನನಗೆ, ತುಂಬಾ ಬೇಜಾರಾಗ್ಬಿಡುತ್ತೆ ಒಂದೊಂದು ಸರಿ. ಸೊ ಅದಕ್ಕೋಸ್ಕರ ಕೆಲವೊಂದು ಸರಿ ಒಂದು ಸಿಂಪಲ್ ಆಗಿರುವಂಥ ರುಟೀನ್ನ ಶೇರ್ ಮಾಡ್ತಾ ಇರ್ತೀನಿ. ಇವತ್ತು ತುಂಬ ಖುಷಿಯಿಂದ ಅಡುಗೆ ಮಾಡಿ ಸೊ ನಿಮಗೋಸ್ಕರ ಅಂತ ಶೇರ್ ಮಾಡಿದ್ದೀನಿ. ಇಷ್ಟು ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಬಾಯ್.